ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. Welcome back to my channel. Lakshmi Baramma ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮತ್ತೆ ಕಾವೇರಿ ಡ್ರಾಮಾನ ಸ್ಟಾರ್ಟ್ ಮಾಡ್ಕೋತಾಳೆ ಲಕ್ಷ್ಮಿ ಹಾಗೆ ವೈಷ್ಣವ್ ಮುಂದೆ. ಕೀರ್ತಿ ನಾನು ಪೊಲೀಸವ್ರು ಬರ್ತಿದ್ದಾರೆ ಅಂತ ತಕ್ಷಣ ಓಡ್ ಹೊಟ್ಟೋದ್ಲು ಅಂತ ಡ್ರಾಮಾ ಮಾಡ್ತಾ ಇರ್ತಾಳೆ. ಆದರೆ ಲಕ್ಷ್ಮಿ ಅದನ್ನು ನಂಬೋದಿಲ್ಲ. ಆ ಥರ ಅಲ್ಲ ಲಕ್ಷ್ಮಿ, ಆ ಥರ ಅಂದರೆ ಕೀರ್ತಿ ಅವ್ರ ಆ ಥರ ಓಡೋಗೋರಲ್ಲ, ಇಲ್ಲಿ ಸತ್ಯನ ಹುಡ್ಕೊಂಡು ಬಂದು ಸತ್ಯ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆ ರೀತಿ ನಿಜವಾಗ್ಲೂ ಓಡ್ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ವೈಷ್ಣವ್ ಕೂಡ ಅಷ್ಟೇ, ಕೀರ್ತಿ ಪೊಲೀಸ್ ಅವ್ರಿಗೆಲ್ಲ ಹೆದರ್ಕೊಳ್ಳಲ್ಲ ಅಮ್ಮ, ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿದಾಗ ಮತ್ತೆ ಏನೇನೋ ಡ್ರಾಮಾ ಶುರು ಮಾಡ್ಕೋತಾಳೆ. ಅಯ್ಯೋ ಪುಟ್ಟ, ನಾನೇ ಗನ್ ತೋರಿಸಿ ಅವಳಿಗೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದೆ, ಅದಕ್ಕೋಸ್ಕರ ಹೊರಟೋದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಲಕ್ಷ್ಮಿ ಮಾತ್ರ ಡೌಟಲ್ಲೇ ಕೇಳ್ತಾ ಇರ್ತಾಳೆ, ಇವಳೊಬ್ಳು ಪುಟ್ಟನ ತಲೆಯಲ್ಲಿ ಡೌಟನ್ನೇ ತುಂಬ್ತಾ ಇದ್ದಾಳೆ ಅಂತ ಒಳ್ಳೊಳಗಡೆನೆ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಂಕಿತ್ತು ಅಂದರೆ ಸುಪ್ರೀತಾಗೆ ಮೆಸೇಜ್ ಮಾಡಿರ್ತಾನೆ, ಎಲ್ಲಿ ಹೋದ ಇವನು ಅಂತ ಹೇಳಿಬಿಟ್ಟು. ಆಗ ಅಮ್ಮ ನನ್ನ ಎಲ್ಲೂ ಹುಡುಕ್ಬೇಡ ನೀನು, ನಾನು ಫ್ರೆಂಡ್ ಮನೇಲಿ ಇದ್ದೀನಿ ಅಂದ್ಬಿಟ್ಟು ನಿಜವಾಗ್ಲೂ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತ ವಾಯ್ಸ್ ಮೆಸೇಜನ್ನು ಕಳಿಸ್ತಾನೆ. ಹಾಗೆ ಅವ್ರ ತಂದೆ ಬಗ್ಗೆನೂ ಅವನಿಗೆ ಗೊತ್ತಾಗುತ್ತೆ, ಪ್ರಜ್ವಲ್ ಬಗ್ಗೆ. ಆಮೇಲೆ ಫೋಟೋ ಕೂಡ ನೋಡಿದೆ ಅಂತ ಹೇಳ್ತಾನೆ. ಅದನ್ನು ಕಾವೇರಿನೇ ಕೊಟ್ಟಿದ್ದು ಅಂದಾಗ ಶಾಕ್ ಆಗ್ತಾಳೆ ಸುಪ್ರೀತಾ. ಇವಳು ಏನು ಮಾಡೋಕೆ ಹೊಟ್ಟಿದ್ದಾಳೆ, ಅಮ್ಮ ಮಗನ ಮುಂದೆ ತಂದಿಡೋಕೆ ಹೊಟ್ಟಿದ್ದಾಳ ಅಂದ್ಬಿಟ್ಟು ಅವರಣ್ಣ ಅಂದರೆ ಕೃಷ್ಣ ಅವ್ರ ಹತ್ರ ಹೋಗಿ ಕಾವೇರಿ ಅದಕ್ಕೆ ಈ ಥರ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಫುಲ್ಲು ಕೂಗಾಡ್ತಾ ಇರ್ತಾಳೆ. ಅವಳು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನಿಸ್ತಿದೆ ಅಂತ ಕೃಷ್ಣ ಅವರು ಕೂಡ ಹೇಳ್ಬಿಡ್ತಾರೆ. ಇನ್ನೊಂದು ಕಡೆ ಇವ್ರು ಮೂರು ಜನ ಬೆಟ್ಟದ ಮೇಲೆ ಮಾತಾಡ್ತಾ ಇರಬೇಕಾದ್ರೆ ಕೀರ್ತಿನ ಎಲ್ಲ ಅಂದರೆ ತಳ್ಳಿರೋದು ಅದೆಲ್ಲ ನೋಡಿರ್ತಾನಲ್ಲ ಒಬ್ಬ ವ್ಯಕ್ತಿ, ಅಂದರೆ ಹುಚ್ಚ ಥರನೇ ಇರ್ತಾನೆ. ಆ ವ್ಯಕ್ತಿ ಬಂದ್ಬಿಟ್ಟು ನೀನೇ ಮಾಡಿದ್ದು ಎಲ್ಲ, ನೀನೇ ಮಾಡಿದ್ದು ಎಲ್ಲ ಅಂತ ಸಡನ್ನಾಗಿ ಕಾವೇರಿನ ಹೆದರಿಸ್ತಾನೆ. ಅವಳು ಕೂಡ ಶಾಕ್ ಆಗಿಬಿಡ್ತಾಳೆ, ಅಯ್ಯೋ ಇವ್ನು ಯಾರೋ ಹುಚ್ಚ ಅಂದ್ಬಿಟ್ಟು ನಾನು ತಲೆ ಕೆಡಿಸ್ಕೊಳ್ಳಿಲ್ವಲ್ಲ, ಸತ್ಯ ಹೇಳಿಬಿಟ್ರೆ ಏನು ಮಾಡೋದು ಅಂತ ಅವ್ನು ಹೇಳ್ತಾ ಇರ್ತಾನೆ. ಕೀರ್ತಿ ಏನೇನು ಬೇಡ್ಕೊಂಡಿರ್ತಾಳೆ ಅದನ್ನೆಲ್ಲ ದಯವಿಟ್ಟು ನನ್ನ ಕೈ ಹಿಡಿದು ಕಾಪಾಡಿ, ಕೈ ಹಿಡಿದು ಕಾಪಾಡಿ ಅನ್ನೋದನ್ನು ಹೇಳ್ತಾ ಇರ್ತಾನೆ. ಇವ್ರು ಏನು ಹೇಳ್ತಿದ್ದಾರೆ ಅಂದರೆ ಗೊತ್ತಾಗ್ತಾನೆ ಇಲ್ಲ ಅಂದ್ಬಿಟ್ಟು ಲಕ್ಷ್ಮಿ ಕೂಡ ಹೇಳ್ತಾಳೆ. ವೈಷ್ಣವ್ ಕೂಡ ಅಷ್ಟೇ, ಅವನೊಬ್ಬ ಹುಚ್ಚ, ಏನೇನೋ ಹೇಳ್ತಿದ್ದಾನೆ, ನಡೀರಿ ಮೊದಲು ನಾವು ಇಲ್ಲಿಂದ ಹೊರಟೋಗೋಣ ಅಂತ ಕಾವೇರಿ ಫುಲ್ಲು ಫೋರ್ಸ್ ಮಾಡ್ತಾ ಇರ್ತಾಳೆ. ಏನೇನೋ ಡ್ರಾಮಾ ಮಾಡ್ತಾ ಇರ್ತಾಳೆ, ಏನೇನೋ ಮಾಡಿ ಮೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ಕೊನೆಗೆ ಅವ್ನು ಕತ್ತಿಸ್ಕಕ್ಕೆ ಬರ್ತಾನೆ, ಅವನು ಆ ಹುಚ್ಚ ಥರ ಇರೋನು. ಆಗ ವೈಷ್ಣವ್ ತೆಗೆದು ತಳ್ಳಿಬಿಡ್ತಾನೆ ಅವನ್ನ. ಅಮ್ಮ ತುಂಬ ಸುಸ್ತಾಗಿದ್ದಾರೆ ಮಹಾಲಕ್ಷ್ಮಿ, ಬನ್ನಿ ಮನೆಗೆ ಹೋಗೋಣ ನಾವು, ಅವನು ಏನೇನೋ ಹೇಳ್ತಿದ್ದಾನೆ, ಕೀರ್ತಿ ಇಲ್ವಲ್ಲ ಇಲ್ಲಿ, ಕೀರ್ತಿಗೋಸ್ಕರ ತಾನೇ ಬಂದಿದ್ದು, ಅವಳೇ ಇಲ್ಲ ಅಂದಮೇಲೆ ಇಲ್ಲಿ ನಿಂತ್ಕೊಂಡು ಏನು ಮಾಡೋಣ, ನಡೀರಿ ನಿಮಗೂ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿಬಿಟ್ಟು ಕಾವೇರಿ ಹೋಗ್ತಾ ಇರ್ತಾಳೆ ಗನ್ ಹಿಡ್ಕೊಂಡೆ. ಗನ್ನೆಲ್ಲ ಹೇಗೆ ಬಂತು ಅಂದಾಗ ಎಲ್ಲ ಕೀರ್ತಿದೇ ಪ್ಲ್ಯಾನು, ಅವಳೇ ಎಲ್ಲ ನನ್ನನ್ನು ಹೆದರ್ಸೋಕ್ಕೋಸ್ಕರ ಮಾಡಿದ್ದು, ಒಂದೊಂದು ಎರಡೆರಡೆಲ್ಲ ನನಗೆ ಕಾಟ ಕೊಟ್ಟಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವೇರಿ. ಕೊನೆಗೆ ಎಲ್ಲರೂ ಕೂಡ ಹೊರಟು ನಿಂತಿರ್ತಾರೆ.
ನನಗೆ ಕಾಪಾಡಿ ಕಾಪಾಡಿ, ಹೆಲ್ಪ್ ಮಾಡಿ, ನನ್ನ ಕೈ ಹಿಡ್ಕೊಳ್ಳಿ, ನನ್ನ ಕೈ ಹಿಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ ಅವನು ಅಲ್ಲಿ ನಿಂತ್ಕೊಂಡು. ಹಾಗೆ ಎಲ್ಲರೂ ಕೂಡ ಹೊರಟ್ಬಿಟ್ಟಿರ್ತಾರೆ ಅಲ್ಲಿಂದ. ಈ ಕಡೆ ಕೀರ್ತಿ ಮಾತ್ರ ಒಂದು ಅಂದರೆ ಬೆಟ್ಟದ ಮೇಲಿಂದ ಬಿದ್ದಿರ್ತಾಳಲ್ಲ, ಒಂದು ಕೊಂಬೆ ಹಿಡ್ಕೊಂಡು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಜೋರಾಗಿ ಕೂಕೋತಾ ಇರ್ತಾಳೆ. ಆದರೆ ಯಾರಿಗೂ ಕೂಡ ಕೇಳಿಸೋದಿಲ್ಲ, ತುಂಬ ಪರದಾಡ್ತಾ ಇರ್ತಾಳೆ ಕೀರ್ತಿ. ಕೊನೆಗೆ ಹೋಗ್ತಾ ಇರಬೇಕಾದ್ರೆ ಲಕ್ಷ್ಮಿ ಓಡ್ ಬಂದ್ಬಿಡ್ತಾಳೆ. ಅವ್ರ ಮಾತು ಕೇಳೋದೇ ಇಲ್ಲ. ಆ ವಯ್ಯನ ಜೊತೆನೇ ಬರ್ತಾಳೆ. ಬಂದು ಇಬ್ಬರು ಕೂಡ ಜೋರು ಜೋರಾಗಿ ಈ ಕಡೆ ಕೀರ್ತಿ ಇರೋ ಕಡೆನೇ ಬರ್ತಾ ಇರ್ತಾರೆ. ಕೀರ್ತಿ ಯಾವ ಕಡೆ ಬಿದ್ದಿರ್ತಾಳೋ ಆ ಕಡೆನೇ ಬರ್ದಿರ್ತಾರೆ. ಮಹಾಲಕ್ಷ್ಮಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂದ್ಬಿಟ್ಟು ವೈಷ್ಣವ್ ಕೂಡ ಹಿಂದೆ ಹಿಂದೆನೇ ಬರ್ತಾನೆ. ಕಾವೇರಿಗಂತೂ ಫುಲ್ಲು ಭಯ ಆಗ್ತಾ ಇರುತ್ತೆ. ಇನ್ನೇನು ಕಾವೇರಿ ಅಂದರೆ ಕೀರ್ತಿ ಬಿದ್ದಿರೋ ಆ ಪ್ರಪಾತದ ಕಡೆ ನೋಡಬೇಕು, ಅಷ್ಟೊತ್ತಿಗೆ ಇಲ್ಲಿ ಸಂಚಿಕೆ ಎಂಡಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.